ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಸತ್ಯ ಗೀತಾ ಮುರಳಿ. ಓಂ ಪಿತಾಶ್ರೀ ಶಿವ ಬಾಬಾರವರ ನೆನಪಿದೆಯೇ? ಮುರಳಿಯ ದಿನಾಂಕ 23-12-2025. ಪ್ರಾತಃ ಕ್ಲಾಸ್ 12-7-1968. ಓಂ ನಮಃ ಶಿವಾಯ. ಪ್ರೀತಿಯ ಮಕ್ಕಳೇ, ಪ್ರಪಂಚದಲ್ಲಿ ಯಾವುದೇ ಮನುಷ್ಯರಿಗೆ ಈ ಸೃಷ್ಟಿ ಚಕ್ರವು ಹೇಗೆ ತಿರುಗುತ್ತದೆ ಎಂದು ತಿಳಿದಿಲ್ಲ. ರಚಯಿತನನ್ನಾಗಲಿ ರಚನೆಯ ಆದಿ ಮಧ್ಯ ಅಂತ್ಯವನ್ನಾಗಲಿ ತಿಳಿದಿಲ್ಲ. ಆದ್ದರಿಂದ ಎಲ್ಲರನ್ನು ನಾಸ್ತಿಕರೆಂದು ಕರೆಯಲಾಗುತ್ತದೆ. ಓಂ ನಮಃ ಶಿವಾಯ. ಈಗ ಆತ್ಮಿಕ ಮಕ್ಕಳು ಏನು ಮಾಡುತ್ತಿದ್ದೀರಿ? ಅವ್ಯಭಿಚಾರಿ ನೆನಪಿನಲ್ಲಿ ಕುಳಿತಿದ್ದೀರಾ? ಒಂದು ವ್ಯಭಿಚಾರಿ ನೆನಪು, ಇನ್ನೊಂದು ಅವ್ಯಭಿಚಾರಿ ನೆನಪು ಮತ್ತು ವ್ಯಭಿಚಾರಿ ಭಕ್ತಿ. ಭಕ್ತಿ ಯಾವಾಗ ಮೊಟ್ಟ ಮೊದಲು ಪ್ರಾರಂಭವಾಗುತ್ತದೆಯೋ ಆಗ ಎಲ್ಲರೂ ಶಿವನ ಪೂಜೆ ಮಾಡುತ್ತಾರೆ. ಅತ್ಯಂತ ಶ್ರೇಷ್ಠ ಭಗವಂತ ಅವರೇ ಆಗಿದ್ದಾರೆ. ಅವರು ತಂದೆಯೂ ಆಗಿದ್ದಾರೆ, ಶಿಕ್ಷಕರೂ ಆಗಿದ್ದಾರೆ. ಓದಿಸುತ್ತಾರೆ. ಏನು ಓದಿಸುತ್ತಾರೆ? ಮನುಷ್ಯರಿಂದ ದೇವತೆಯನ್ನಾಗಿ ಮಾಡುತ್ತಾರೆ. ದೇವತೆಯಿಂದ ಮನುಷ್ಯರಾಗಲು ನೀವು ಮಕ್ಕಳಿಗೆ 84 ಜನ್ಮಗಳು ಬೇಕಾದವು ಮತ್ತು ಮನುಷ್ಯರಿಂದ ದೇವತೆಯಾಗಲು ಒಂದು ಸೆಕೆಂಡ್ ಸಾಕು. ಇದು ಮಕ್ಕಳಿಗೆ ಗೊತ್ತಿದೆ. ನಾವು ತಂದೆಯ ನೆನಪಿನಲ್ಲಿ ಕುಳಿತಿದ್ದೇವೆ. ಅವರೇ ನಮ್ಮ ಟೀಚರ್ ಆಗಿದ್ದಾರೆ, ಸದ್ಗುರು ಕೂಡ ಆಗಿದ್ದಾರೆ. ಒಬ್ಬರ ನೆನಪಿನಲ್ಲಿರಿ ಎಂದು ಯೋಗವನ್ನು ಕಲಿಸುತ್ತಾರೆ. ಅತ್ಯಂತ ಶ್ರೇಷ್ಠ ಭಗವಂತ ಆಗಿದ್ದಾರೆ. ಅವರು ಸ್ವತಃ ಹೇಳುತ್ತಾರೆ, ಹೇ ಆತ್ಮಗಳೇ, ಹೇ ಮಕ್ಕಳೇ, ದೇಹದ ಎಲ್ಲ ಸಂಬಂಧಗಳನ್ನು ಬಿಡಿರಿ. ಈಗ ವಾಪಸ್ ಹೋಗಬೇಕಿದೆ. ಈ ಹಳೆಯ ಪ್ರಪಂಚ ಬದಲಾಗುತ್ತಿದೆ. ಈಗ ಇಲ್ಲಿ ಇರುವಂತಿಲ್ಲ. ಹಳೆಯ ಪ್ರಪಂಚದ ವಿನಾಶಕ್ಕಾಗಿಯೇ ಈ ಬಾಂಬ್ಸ್ ಇತ್ಯಾದಿಗಳು ತಯಾರಾಗಿವೆ. ಪ್ರಾಕೃತಿಕ ವಿಕೋಪಗಳು ಕೂಡ ಸಹಯೋಗ ಕೊಡುತ್ತವೆ. ವಿನಾಶವಂತೂ ಆಗಲೇಬೇಕಿದೆ. ಈಗ ನೀವು ಮಕ್ಕಳು ಕಲಿಯುಗದಲ್ಲಿಯೂ ಇಲ್ಲ, ಸತ್ಯಯುಗದಲ್ಲಿಯೂ ಇಲ್ಲ. ನೀವು ಪುರುಷೋತ್ತಮ ಸಂಗಮ ಯುಗದಲ್ಲಿದ್ದೀರಿ. ನಾವೀಗ ವಾಪಸ್ ಹೋಗುತ್ತಿದ್ದೇವೆ ಎಂದು ಈ ಆತ್ಮಕ್ಕೆ ಗೊತ್ತಿದೆ. ಆದ್ದರಿಂದ ತಂದೆ ಹೇಳುತ್ತಾರೆ, ಈ ಹಳೆಯ ದೇಹವನ್ನು ಸಹ ಬಿಡಬೇಕಾಗಿದೆ. ದೇಹ ಸಹಿತ ಈ ಪ್ರಪಂಚದಲ್ಲಿ ಏನೆಲ್ಲ ಕಾಣಿಸುತ್ತದೆಯೋ ಇದೆಲ್ಲವೂ ವಿನಾಶವಾಗಲಿದೆ. ಶರೀರವು ಸಮಾಪ್ತಿಯಾಗಬೇಕಿದೆ. ಈಗ ನಾವಾತ್ಮರು ಮನೆಗೆ ಮರಳಬೇಕು. ವಾಪಸ್ ಹೋಗದೆ ಹೊಸ ಪ್ರಪಂಚಕ್ಕೆ ಬರಲು ಸಾಧ್ಯವಿಲ್ಲ. ಈಗ ನೀವು ಪುರುಷೋತ್ತಮ ಸಂಗಮ ಯುಗದಲ್ಲಿ ಕುಳಿತಿದ್ದೀರಿ. ಪುರುಷೋತ್ತಮರಾಗಲು ಪುರುಷಾರ್ಥ ಮಾಡುತ್ತಿದ್ದೀರಿ. ಈ ದೇವಿ ದೇವತೆಗಳೇ ಎಲ್ಲರಿಗಿಂತ ಶ್ರೇಷ್ಠರು. ಮೊದಲು ಶ್ರೇಷ್ಠಾತಿ ಶ್ರೇಷ್ಠ ನಿರಾಕಾರ ತಂದೆ, ನಂತರ ಮನುಷ್ಯ ಸೃಷ್ಟಿಯಲ್ಲಿ ನೋಡುವುದಾದರೆ ಇದರಲ್ಲಿ ಶ್ರೇಷ್ಠ ದೇವತೆಗಳು. ಅವರೂ ಕೂಡ ಮನುಷ್ಯರೇ, ಆದರೆ ದೈವಿ ಗುಣ ಉಳ್ಳವರು. ನಂತರ ಅವರೇ ಅಸುರಿ ಗುಣವುಳ್ಳವರಾಗುತ್ತಾರೆ. ಈಗ ಮತ್ತೆ ಅಸುರಿ ಗುಣಗಳಿಂದ ದೈವಿ ಗುಣಗಳಿಗೆ ಹೋಗಬೇಕಾಗಿದೆ. ಯಾರಿಗೆ? ಯಾರು ದೈವಿ ಗುಣಗಳಿಗೆ ಹೋಗಬೇಕು? ನೀವು ಮಕ್ಕಳು. ನೀವು ಮಕ್ಕಳು ಓದುತ್ತಿದ್ದೀರಿ ಮತ್ತು ಇತರರಿಗೂ ಓದಿಸುತ್ತೀರಿ. ನೀವು ಅನೇಕರಿಗೆ ತಿಳಿಸುತ್ತೀರಿ. ಕೇವಲ ತಂದೆಯ ಸಂದೇಶವನ್ನು ಕೊಡಬೇಕಾಗಿದೆ. ಬೇಹದ್ದಿನ ತಂದೆ ಬೇಹದ್ದಿನ ಆಸ್ತಿ ಕೊಡಲು ಬಂದಿದ್ದಾರೆ. ಈಗ ಹದ್ದಿನ ಆಸ್ತಿ ಪೂರ್ಣವಾಗುತ್ತದೆ. ಹದ್ದಿನ ಆಸ್ತಿ ಅರ್ಧ ಕಲ್ಪ ಪೂರ್ಣವಾಯಿತು, ಅಂದರೆ ಭಕ್ತಿ ಪೂರ್ಣವಾಯಿತು. ರಾವಣನ ರಾಜ್ಯ ಪೂರ್ಣವಾಗುವುದಿದೆ. ನಾವು ರಾವಣನ ರಾಜ್ಯದಲ್ಲಿ ಕುಳಿತಿದ್ದೇವೆ ಎಂದು ಈ ಮಕ್ಕಳಿಗೆ ಮಾತ್ರ ಗೊತ್ತಿದೆ. ಐದು ವಿಕಾರಗಳ ರೂಪಿ ರಾವಣನ ಜೈಲಿನಲ್ಲಿ ಎಲ್ಲ ಮನುಷ್ಯರಿದ್ದಾರೆ ಮತ್ತು ಎಲ್ಲರೂ ದುಃಖವನ್ನೇ ಅನುಭವಿಸುತ್ತಾರೆ ಎಂದು ತಂದೆಗೆ ಗೊತ್ತಿದೆ. ಒಣ ರೊಟ್ಟಿ ಸಿಗುತ್ತದೆ, ಕೊಳಕನ್ನು ಸಹ ಬಹಳ ತಿನ್ನುತ್ತಾರೆ. ನಾನಕರು ಸಹ ಹೇಳಿದ್ದಾರೆ, ಅಸಂಖ್ಯಾತ ಕಳ್ಳರು ಹರಾಂಕೋರರು ಇದ್ದಾರೆ. ಅವರು ಬಂದಿರುವುದು ಈಗ ಕಲಿಯುಗದ ಸಮಯದಲ್ಲಿ. ಆಗ ಅವರು ಸಹ ಶಿಕ್ಷಣ ಕೊಡುತ್ತಾರೆ. ಪ್ರಪಂಚದಲ್ಲಿ ಏನಿದೆ? ಎಲ್ಲರೂ ಹರಾಂಕೋರರಾಗಿದ್ದಾರೆ, ಅಂದರೆ ಕೆಟ್ಟ ಗುಣದವರಾಗಿದ್ದಾರೆ, ಅಸುರಿ ಮನುಷ್ಯರಿದ್ದಾರೆ. ಅವರನ್ನು ದೇವಿ ದೇವತೆಗಳನ್ನಾಗಿ ಮಾಡಲು ಪರಮಾತ್ಮ ತಂದೆಯು ಬರಬೇಕಾಗುತ್ತದೆ. ತಂದೆಯ ವಿನಃ ಮನುಷ್ಯರನ್ನು ದೇವತೆಯನ್ನಾಗಿ ಯಾರೂ ಮಾಡಲು ಸಾಧ್ಯವಿಲ್ಲ. ನೀವು ಇಲ್ಲಿ ಕುಳಿತಿರುವುದೇ ಮನುಷ್ಯರಿಂದ ದೇವತೆಯಾಗಲು. ದೇವತೆಗಳು ಸತ್ಯಯುಗದಲ್ಲಿ ಇರುತ್ತಾರೆ. ಈಗ ಇದು ಕಲಿಯುಗ. ಬಹಳ ಧರ್ಮಗಳಿವೆ. ರಚಯಿತ ಮತ್ತು ರಚನೆಯ ಪರಿಚಯವನ್ನು ಸ್ವಯಂ ತಂದೆಯೇ ಕೊಡುತ್ತಾರೆ. ನೀವು ಕೇವಲ ಈಶ್ವರ, ಭಗವಂತ, ಪರಮಾತ್ಮ ಎಂದು ಹೇಳುತ್ತಿದ್ದೀರಿ. ಅವರು ತಂದೆ, ಟೀಚರ್ ಹಾಗೂ ಗುರು ಕೂಡ ಆಗಿದ್ದಾರೆ ಎಂದು ನಿಮಗೆ ಗೊತ್ತಿರಲಿಲ್ಲ. ಅವರನ್ನು ಸದ್ಗುರು ಎಂದು ಕರೆಯಲಾಗುತ್ತದೆ. ಸದ್ಗುರು ಅಕಾಲಮೂರ್ತಿ ಎಂದು ಕರೆಯಲಾಗುತ್ತದೆ ಅಲ್ಲವೇ? ನಿಮ್ಮನ್ನು ಆತ್ಮ ಮತ್ತು ಜೀವಾತ್ಮ ಎಂದು ಕರೆಯಲಾಗುತ್ತದೆ. ಆ ಅಕಾಲ ಮೂರ್ತಿ ಈ ಶರೀರರೂಪಿ ಸಿಂಹಾಸನದ ಮೇಲೆ ಕುಳಿತಿದ್ದಾರೆ. ನಿಮ್ಮಂತೆ ಅವರು ಜನ್ಮ ತೆಗೆದುಕೊಳ್ಳುವುದಿಲ್ಲ. ಹಾಗಾಗಿ ಆ ಅಕಾಲ ಮೂರ್ತಿ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ, ನನಗೆ ನನ್ನದೇ ಆದ ರಥವಿಲ್ಲ. ನಾನು ನಿಮ್ಮನ್ನು ಪಾವನರನ್ನಾಗಿ ಹೇಗೆ ಮಾಡಲಿ? ನನಗೂ ರಥ ಬೇಕಲ್ಲವೇ? ಅಕಾಲ ಮೂರ್ತಿಗೂ ಈ ಸಿಂಹಾಸನ ಬೇಕು. ಅಕಾಲ ಸಿಂಹಾಸನ ಮನುಷ್ಯರದ್ದೇ ಆಗಿರುತ್ತದೆ, ಬೇರೆ ಯಾರದ್ದೂ ಅಲ್ಲ.
ನೀವು ಪ್ರತಿಯೊಬ್ಬ ಮಗುವಿಗೂ ಸಿಂಹಾಸನ ಇದೆ. ಅಕಾಲಮೂರ್ತಿ ಆತ್ಮ ಇಲ್ಲಿ ವಿರಾಜಮಾನವಾಗಿದೆ. ಅವರು ಇವರೆಲ್ಲರ ತಂದೆ. ನಿಮ್ಮನ್ನು ಅಕಾಲಮೂರ್ತಿ ಎಂದು ಕರೆಯಲಾಗುತ್ತದೆ. ಅವರು ಪುನರ್ಜನ್ಮದಲ್ಲಿ ಬರುವುದಿಲ್ಲ. ನೀವಾತ್ಮರು ಪುನರ್ಜನ್ಮದಲ್ಲಿ ಬರುತ್ತೀರಿ. ನಾನು ಕಲ್ಪದ ಸಂಗಮ ಯುಗದಲ್ಲಿ ಮಾತ್ರ ಬರುತ್ತೇನೆ ಎಂದು ಅವರು ಹೇಳುತ್ತಾರೆ. ಅಂದರೆ ಯಾವಾಗ ಭಕ್ತಿ ಮಾರ್ಗದ ರಾತ್ರಿ ಪೂರ್ಣವಾಗುತ್ತದೆಯೋ ಆಗ ಭಕ್ತಿಯನ್ನು ರಾತ್ರಿ, ಜ್ಞಾನವನ್ನು ಹಗಲು ಎಂದು ಕರೆಯಲಾಗುತ್ತದೆ. ಇದನ್ನು ಪಕ್ಕಾ ನೆನಪಿಟ್ಟುಕೊಳ್ಳಿ. ಮುಖ್ಯವಾಗಿರುವುದೇ ಎರಡು ಮಾತು. ಆಲ್ಫ್ ತಂದೆ, ಬೆ ಬಾದಶಾಹಿ. ತಂದೆ ಬಂದು ಬಾದಶಾಹಿ ರಾಜ್ಯ ಪದವಿಯನ್ನು ಕೊಡುತ್ತಾರೆ ಮತ್ತು ಬಾದಶಾಹಿಗಾಗಿ ರಾಜ್ಯ ಪದವಿಗಾಗಿ ಓದಿಸುತ್ತಾರೆ. ಆದ್ದರಿಂದ ಇದನ್ನು ಪಾಠಶಾಲೆ ಎಂದು ಕರೆಯಲಾಗುತ್ತದೆ. ಭಗವಂತನ ವಾಕ್ಯವಿದೆ, ಒಂದು ವೇಳೆ ಕೃಷ್ಣ ಬುದ್ಧಿಯಲ್ಲಿ ಬಂದರೆ ಅವನಂತೂ ಭಗವಂತನಲ್ಲ, ಅವನೂ ಕೂಡ ಅಂದರೆ ಕೃಷ್ಣನೂ ಸಹ ಸಾಕಾರಿ ಮನುಷ್ಯ. ಭಗವಂತ ಒಬ್ಬರೇ ನಿರಾಕಾರ ಆಗಿದ್ದಾರೆ. ಅವರದು ಪಾತ್ರ ಇರಬೇಕಲ್ಲವೇ? ಬ್ರಹ್ಮ ವಿಷ್ಣು ಶಂಕರರಿಗೂ ಶರೀರವನ್ನು ಕೊಟ್ಟಿದ್ದಾರೆ. ಅಕಾಲಮೂರ್ತಿ ಶಿವನಿಗೆ ಶರೀರವಿಲ್ಲ, ಆದರೆ ಅವರ ಪಾತ್ರ ಕೂಡ ಇರಬೇಕಲ್ಲವೇ? ತ್ರಿಮೂರ್ತಿಯ ಚಿತ್ರಗಳನ್ನು ಮಾಡುತ್ತಾರೆ. ಅದರಲ್ಲಿ ಮುಖ್ಯವಾಗಿ ಶಿವಬಾಬನನ್ನು ತೋರಿಸುವುದಿಲ್ಲ. ಬ್ರಹ್ಮದೇವತೆ ವಿಷ್ಣು ದೇವತೆ ಎಂದು ಹೇಳುತ್ತಾರೆ. ಆದರೆ ಆ ತ್ರಿಮೂರ್ತಿಗಳಲ್ಲಿ ಶಿವ ಎಲ್ಲಿ ಹೋದರು? ಅವರೇ ಅತ್ಯಂತ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ. ಅವರನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಅವರನ್ನು ನೆನಪು ಮಾಡದಂಥ ಮನುಷ್ಯರು ಯಾರೂ ಇರಲಿಕ್ಕಿಲ್ಲ. ದುಃಖದಲ್ಲಿಯೇ ಎಲ್ಲರೂ ಕೂಗುತ್ತಾರೆ, ಹೇ ಭಗವಂತ, ಹೇ ಬಿಡುಗಡೆದಾತ, ನಮ್ಮನ್ನು ಬಿಡುಗಡೆ ಮಾಡಿ ಮುಕ್ತಿಧಾಮಕ್ಕೆ ಕರೆದೊಯ್ಯಿ, ಓ ಗಾಡ್ ಫಾದರ್ ಎಂದು. ಏಕೆಂದರೆ ಅವರು ಬೇಹದ್ದಿನ ಆತ್ಮಗಳ ತಂದೆಯಾಗಿದ್ದಾರೆ. ಅವಶ್ಯವಾಗಿ ಬೇಹದ್ದಿನ ಸುಖವನ್ನೇ ಕೊಡುತ್ತಾರೆ. ಹದ್ದಿನ ತಂದೆ ಹದ್ದಿನ ಸುಖ ಕೊಡುತ್ತಾರೆ. ಹದ್ದಿನ ಸುಖದಲ್ಲಿದ್ದರೆ ಆತ್ಮ ಬೇಹದ್ದಿನ ಸುಖ ಕೊಡುವ ತಂದೆಯನ್ನು ನೆನಪು ಮಾಡುತ್ತದೆ. ಅವರು ಏನು ಸುಖ ಕೊಡುತ್ತಾರೆ ಎಂದು ಯಾರಿಗೂ ಗೊತ್ತಿಲ್ಲ, ಆದರೆ ನೆನಪಂತೂ ಅವಶ್ಯವಾಗಿ ಮಾಡುತ್ತಾರೆ. ತಂದೆ ಬಂದು ಹೇಳುತ್ತಾರೆ, ಮಕ್ಕಳೇ, ಇತರ ಎಲ್ಲ ಸಂಘವನ್ನು ಬಿಟ್ಟು ಒಬ್ಬ ತಂದೆಯನ್ನು ನೆನಪು ಮಾಡಿರಿ. ಆತ್ಮವೇ ಸುಖವನ್ನು ನೆನಪು ಮಾಡುತ್ತದೆ. ನೀವು ದೇವಿ ದೇವತೆಗಳಾಗಿ ಹೊಸ ಪ್ರಪಂಚದಲ್ಲಿ ಇರುತ್ತೀರಿ. ಅಲ್ಲಿ ಅಪಾರ ಸುಖವಿರುತ್ತದೆ ಎಂದು ತಂದೆ ತಿಳಿಸಿದ್ದಾರೆ. ಆ ಸುಖಗಳಿಗೆ ಅಂತ್ಯವಿರುವುದಿಲ್ಲ. ಅಲ್ಲಿ ಎಂತಹ ಸುಖವಿರುತ್ತದೆ ಎಂದು ಈಗ ನಿಮಗೆ ಸ್ವಲ್ಪವೇ ಗೊತ್ತಾಗುತ್ತದೆ. ಹೊಸ ಪ್ರಪಂಚದಲ್ಲಿ ಖಂಡಿತ ಸುಖವಿರುತ್ತದೆ ಎಂದು ತಿಳಿದುಕೊಳ್ಳುತ್ತೀರಿ. ಹೊಸ ಮನೆಯಲ್ಲಿ ಸುಖವಿರುತ್ತದೆ ಅಲ್ಲವೇ?
ಹಳೆಯ ಮನೆಯಲ್ಲಿ ದುಃಖವಿರುತ್ತದೆ. ಅದಕ್ಕಾಗಿಯೇ ತಂದೆ ಮಕ್ಕಳಿಗಾಗಿ ಹೊಸ ಮನೆಯನ್ನು ಕಟ್ಟುತ್ತಾರೆ. ಹೊಸದು ತಯಾರಾದಾಗ ಮಕ್ಕಳ ಬುದ್ಧಿಯೋಗ ಹೊಸ ಮನೆಯೊಂದಿಗೆ ಜೋಡಣೆಯಾಗುತ್ತದೆ. ಇದು ಹದ್ದಿನ ಮಾತಾಯಿತು. ಈಗ ಬೇಹದ್ದಿನ ತಂದೆ ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ಹಳೆಯ ಪ್ರಪಂಚದ ವಿನಾಶವಾಗುವುದಿದೆ. ಏನೆಲ್ಲ ನೋಡುತ್ತಿದ್ದೀರೋ ಅದೆಲ್ಲವೂ ಸ್ಮಶಾನ ಆಗಲಿದೆ. ಈಗ ಫರಿಸ್ತಾನ ಸ್ವರ್ಗ ಸ್ಥಾಪನೆಯಾಗುತ್ತಿದೆ. ನೀವೀಗ ಸಂಗಮ ಯುಗದಲ್ಲಿ ನಿಂತಿದ್ದೀರಿ. ಕಲಿಯುಗವನ್ನು ನೋಡಬಹುದು, ಸತ್ಯಯುಗವನ್ನು ನೋಡಬಹುದು. ಕಲಿಯುಗದ ಕಡೆ ಅನೇಕ ಧರ್ಮಗಳಿವೆ. ಇಲ್ಲಿ ಬಹಳ ಕೊಳಕು ತುಂಬಿದೆ. ಅಂದರೆ ಕಲಿಯುಗದಲ್ಲಿ ಬಹಳ ಕೊಳಕು ತುಂಬಿದೆ. ಆಹಾರ ಪಾನೀಯ ಇತ್ಯಾದಿಗಳೆಲ್ಲವೂ ಭ್ರಷ್ಟಾಚಾರಿಯಾಗಿದೆ. ನಂತರ ಹೊಸ ಪ್ರಪಂಚ ಶ್ರೇಷ್ಠಾಚಾರಿಯಾಗಿದೆ. ಅದನ್ನೇ ಸ್ವರ್ಗ ಬಯಸ್ತಾ ಎಂದು ಕರೆಯಲಾಗುತ್ತದೆ. ನೀವು ಸಂಗಮ ಯುಗದಲ್ಲಿ ಸಾಕ್ಷಿಯಾಗಿ ನೋಡುತ್ತೀರಿ. ನೀವು ದೇವತೆಯಾಗಲು ಪುರುಷಾರ್ಥ ಮಾಡುತ್ತಿದ್ದೀರಿ. ಸತ್ಯಯುಗದಲ್ಲಿ ಎಲ್ಲರೂ ನಿರ್ವಿಕಾರಿಗಳಾಗಿರುತ್ತಾರೆ. ಅಲ್ಲಿ ಇರುವುದೇ ಒಂದು ಧರ್ಮ. ಚಿತ್ರ ಪ್ರದರ್ಶನ ಅಥವಾ ಮ್ಯೂಸಿಯಂಗೆ ಬಂದರೆ ಅಲ್ಲಿಯೂ ಸಹ ನೀವು ಸಂಗಮಯುಗದ ಚಿತ್ರದ ಮುಂದೆ ನಿಲ್ಲಿಸಿರಿ. ಈ ಕಡೆ ಇದೆ ಕಲಿಯುಗ, ಆ ಕಡೆ ಇದೆ ಸತ್ಯಯುಗ. ಈಗ ನಾವು ಮಧ್ಯದಲ್ಲಿದ್ದೇವೆ. ತಂದೆ ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡುತ್ತಾರೆ ಎಂದು ನಿಮಗೆ ಗೊತ್ತಿದೆ. ಅಲ್ಲಿ ಬಹಳ ಕಡಿಮೆ ಮನುಷ್ಯರಿರುತ್ತಾರೆ. ಹಾಗಾಗಿ ಇವರೆಲ್ಲರೂ ವಾಪಸ್ ಹೋಗಬೇಕಿದೆ. ಅನ್ಯ ಯಾವ ಧರ್ಮದವರು ಬರುವುದಿಲ್ಲ. ಕೇವಲ ನೀವೇ ಮೊಟ್ಟ ಮೊದಲು ಪಾತ್ರ ಮಾಡಲು ಬರುತ್ತೀರಿ. ಈಗ ನೀವು ಸತ್ಯಯುಗಕ್ಕೆ ಹೋಗಲು ಪುರುಷಾರ್ಥ ಮಾಡುತ್ತಿದ್ದೀರಿ. ಪತಿತರಂತೂ ಯಾರೂ ಹೋಗಲು ಸಾಧ್ಯವಿಲ್ಲ. ಪಾವನರಾಗಲು ನನ್ನನ್ನು ಕರೆದಿದ್ದೀರಿ. ಹೇ ಬಾಬಾ, ನಮ್ಮನ್ನು ಪಾವನರನ್ನಾಗಿ ಮಾಡಿ ಪಾವನ ಪ್ರಪಂಚಕ್ಕೆ ಕರೆದೊಯ್ಯಿರಿ ಎಂದು, ನಮ್ಮನ್ನು ಶಾಂತಿಧಾಮಕ್ಕೆ ಕರೆದೊಯ್ಯಿರಿ ಎಂದು ಹೀಗೆ ಹೇಳುವುದಿಲ್ಲ. ಪತಿತ ಪ್ರಪಂಚ ಮತ್ತು ಪಾವನ ಪ್ರಪಂಚ ಎಂದು ಅದಕ್ಕೆ ಕರೆಯಲಾಗುತ್ತದೆ. ನಾವಾತ್ಮರು ಹೊಸ ಪ್ರಪಂಚದವರು ಅಲ್ಲ, ಹಳೆಯ ಪ್ರಪಂಚದವರೂ ಅಲ್ಲ. ನಾವು ಪರಮಧಾಮದ ನಿವಾಸಿಗಳು. ಅದನ್ನು ಮಧುರ ಮನೆ ಎಂದು ಕರೆಯಲಾಗುತ್ತದೆ. ಈಗ ನಾವು ಮನೆಗೆ ಹೋಗಬೇಕಿದೆ. ಅದನ್ನು ಮುಕ್ತಿಧಾಮ ಎಂದು ಕರೆಯಲಾಗುತ್ತದೆ. ಇದಕ್ಕಾಗಿಯೇ ಸನ್ಯಾಸಿಗಳು ಶಿಕ್ಷಣ ಕೊಡುತ್ತಾರೆ. ಅವರು ಸುಖಧಾಮದ ಜ್ಞಾನ ಕೊಡಲು ಸಾಧ್ಯವಿಲ್ಲ. ಮುಕ್ತಿಧಾಮ ಆಗಿರುತ್ತದೆ. ಅವರು ಸಾಧನೆ ಮಾಡುತ್ತಿರುವುದೇ ಮುಕ್ತಿಧಾಮಕ್ಕೆ ಹೋಗುವುದಕ್ಕಾಗಿ. ಹಾಗಾಗಿ ಜೀವನ್ಮುಕ್ತಿಯ ಜ್ಞಾನ ಕೊಡಲು ಸಾಧ್ಯವಿಲ್ಲ.
ಅದು ನಿವೃತ್ತಿ ಮಾರ್ಗ. ಯಾವ ಯಾವ ಧರ್ಮದವರು ಯಾವಾಗ ಯಾವಾಗ ಬರುತ್ತಾರೆ ಎಂದು ನೀವು ಮಕ್ಕಳಿಗೆ ತಿಳಿಸಲಾಗಿದೆ. ಮನುಷ್ಯ ಸೃಷ್ಟಿರೂಪಿ ವೃಕ್ಷದಲ್ಲಿ ಮೊಟ್ಟ ಮೊದಲ ಫೌಂಡೇಶನ್ ನಿಮ್ಮದಾಗಿದೆ. ಬೀಜವನ್ನು ವೃಕ್ಷಪತಿ ಎಂದು ಕರೆಯಲಾಗುತ್ತದೆ. ಬೀಜದ ಒಂದು ಕಾಳನ್ನು ಬಿತ್ತಲಾಗುತ್ತದೆ, ನಂತರ ಅದರಿಂದ ಎಷ್ಟೊಂದು ವೃದ್ಧಿಯಾಗುತ್ತದೆ. ತಂದೆ ಹೇಳುತ್ತಾರೆ, ನಾನು ವೃಕ್ಷಪತಿಯಾಗಿ ಮೇಲೆ ನಿವಾಸ ಮಾಡುತ್ತೇನೆ. ಯಾವಾಗ ವೃಕ್ಷ ಸಂಪೂರ್ಣ ಜಡ್ಜಡೀಭೂತ ಸ್ಥಿತಿಗೆ ಆಗುತ್ತದೆಯೋ ಆಗ ನಾನು ಬರುತ್ತೇನೆ. ಆದಿ ಸನಾತನ ದೇವಿ ದೇವತಾ ಧರ್ಮ ಈಗ ಇಲ್ಲ. ಆಲದ ಮರದ ಉದಾಹರಣೆ ಕೊಟ್ಟಂತೆ ಬಹಳ ಅದ್ಭುತವಾದ ವೃಕ್ಷ ಇದಾಗಿದೆ. ಈ ವೃಕ್ಷದಲ್ಲಿ ಬೇರಿಲ್ಲ, ಆದರೆ ಇಡೀ ವೃಕ್ಷ ನಿಂತಿದೆ. ಬೇರೆ ಯಾವ ವೃಕ್ಷವೂ ಅಡಿಪಾಯವಿಲ್ಲದೆ, ಅಂದರೆ ಬೇರಿಲ್ಲದೆ ನಿಲ್ಲಲು ಸಾಧ್ಯವಿಲ್ಲ. ಈ ಬೇಹದ್ದಿನ ವೃಕ್ಷದಲ್ಲಿಯೂ ಆದಿ ಸನಾತನ ದೇವಿ ದೇವತಾ ಧರ್ಮ ಇಲ್ಲ. ಬಾಕಿ ಎಲ್ಲ ಧರ್ಮಗಳು ನಿಂತಿವೆ. ಮೊಟ್ಟ ಮೊದಲು ಒಂದೇ ಧರ್ಮ ಇತ್ತು, ಬೇರೆ ಯಾವುದೂ ಇರಲಿಲ್ಲ. ಸೂರ್ಯವಂಶಿ, ನಂತರ ಚಂದ್ರವಂಶೀಯರು ಇದ್ದರು. ಚಂದ್ರವಂಶಿಯನ್ನು ಸೆಕೆಂಡ್ ಗ್ರೇಡ್ ಎಂದು ಹೇಳಲಾಗುತ್ತದೆ, ಏಕೆಂದರೆ ಹಳೆಯದಾಯಿತಲ್ಲವೇ? ಈ ಜ್ಞಾನ ಎಲ್ಲವನ್ನು ತಂದೆಯೇ ಕೊಡುತ್ತಾರೆ. ಈಗ ನೀವು ಮಕ್ಕಳಿಗೆ ಮೂಲವತನ ಸೂಕ್ಷ್ಮವತನವು ನೆನಪಿದೆ. ನಾವು ಮೂಲವತನದ ನಿವಾಸಿಗಳು. ಇಲ್ಲಿ ನಾವು ಪಾತ್ರ ಅಭಿನಯಿಸಲು ಬರುತ್ತೇವೆ. ನಾವು ಮಕ್ಕಳು ಆಲ್ರೌಂಡ್ ಪಾತ್ರ ಅಭಿನಯಿಸುವವರು. ಆದ್ದರಿಂದ ಮ್ಯಾಕ್ಸಿಮಮ್ 84 ಜನ್ಮಗಳಿವೆ, ನಂತರ ಮಿನಿಮಮ್ ಒಂದು ಜನ್ಮ. ಮನುಷ್ಯರು ಮತ್ತೆ 84 ಲಕ್ಷ ಜನ್ಮ ಎಂದು ಹೇಳುತ್ತಾರೆ. ಅದು ಹೇಗೆ ಆಗುತ್ತದೆ ಎಂದು ಸಹ ತಿಳಿದುಕೊಳ್ಳಲಾರರು. ತಂದೆ ಬಂದು ತಿಳಿಸುತ್ತಾರೆ, 84 ಜನ್ಮಗಳನ್ನು ನೀವೇ ತೆಗೆದುಕೊಳ್ಳುತ್ತೀರಿ ಎಂದು. ಮೊಟ್ಟ ಮೊದಲು ನನ್ನಿಂದ ನೀವೇ ಅಗಲುತ್ತೀರಿ, ಅಂದರೆ ಪರಮಧಾಮದಿಂದ ಪಾತ್ರ ಮಾಡಲಿಕ್ಕೆ ನೀವೇ ಜಗತ್ತಿಗೆ ಮೊದಲು ಬರ್ತೀರಿ. ಆಗ ಶಿವಬಾಬನಿಂದ ದೂರ ಆದೆವು. ಸತ್ಯಯುಗಿ ದೇವತೆಗಳೇ ಮೊದಲು ಇರುತ್ತಾರೆ. ಯಾವಾಗ ಸತ್ಯಯುಗಿ ದೇವತೆಗಳ ಆತ್ಮಗಳು ಇಲ್ಲಿ ಪಾತ್ರ ಅಭಿನಯಿಸುತ್ತಾರೋ ಆಗ ಉಳಿದ ಎಲ್ಲ ಆತ್ಮರು ಎಲ್ಲಿಗೆ ಹೋಗುತ್ತಾರೆ ಎಂದೂ ಸಹ ನೀವು ಮಕ್ಕಳಿಗೆ ಗೊತ್ತಿದೆ. ಉಳಿದ ಇಷ್ಟೆಲ್ಲ ಆತ್ಮರು ಶಾಂತಿಧಾಮದಲ್ಲಿ ಇರುತ್ತಾರೆ. ಹಾಗಾಗಿ ಶಾಂತಿಧಾಮ ಬೇರೆಯೇ ಆಯಿತಲ್ಲವೇ? ಉಳಿದ ಪ್ರಪಂಚವಂತೂ ಇದೇ ಆಗಿದೆ. ಇಲ್ಲಿ ಪಾತ್ರ ಅಭಿನಯಿಸುತ್ತಾರೆ, ಆದರೆ ಅಲ್ಲಿ ಆತ್ಮಗಳು ಶಾಂತಿಧಾಮದಲ್ಲಿ ಇರುತ್ತಾರೆ. ಶಾಂತಿ ಆತ್ಮದ ಸ್ವಧರ್ಮವಾಗಿದೆ. ನಂತರ ನೀವು ಇಲ್ಲಿ ಬಂದು ಪಾತ್ರ ಅಭಿನಯಿಸುತ್ತೀರಿ.
ಹೊಸ ಪ್ರಪಂಚದಲ್ಲಿ ಸುಖದ ಪಾತ್ರ, ಹಳೆಯ ಪ್ರಪಂಚದಲ್ಲಿ ದುಃಖದ ಪಾತ್ರ ಅಭಿನಯಿಸಬೇಕಾಗುತ್ತದೆ. ಸುಖ ಮತ್ತು ದುಃಖದ ಆಟವಿದು. ಅದು ಈಶ್ವರೀಯ ರಾಮರಾಜ್ಯ. ಈ ಸೃಷ್ಟಿ ಚಕ್ರ ಹೇಗೆ ತಿರುಗುತ್ತದೆ ಎಂದು ಪ್ರಪಂಚದಲ್ಲಿ ಯಾವ ಮನುಷ್ಯರಿಗೂ ಗೊತ್ತಿಲ್ಲ. ರಚಯಿತನನ್ನಾಗಲಿ ರಚನೆಯ ಆದಿ ಮಧ್ಯ ಅಂತ್ಯವನ್ನಾಗಲಿ ಯಾರೂ ತಿಳಿದಿಲ್ಲ. ಆದ್ದರಿಂದ ಎಲ್ಲರನ್ನೂ ನಾಸ್ತಿಕರೆಂದು ಕರೆಯಲಾಗುತ್ತದೆ. ಯಾರೇ ಸನ್ಯಾಸಿ ಉದಾಸಿಗಳ ಬಳಿ ಹೋಗಿ ರಚಯಿತ ಮತ್ತು ರಚನೆಯ ಪರಿಚಯ ಕೊಡಿ ಎಂದು ಕೇಳಿದರೆ ಸರ್ವವ್ಯಾಪಿ ಎಂದು ಹೇಳಿಬಿಡುತ್ತಾರೆ. ಬಹಳ ಗ್ಲಾನಿಯ ಮಾತಾಗಿದೆ. ಪರಮಾತ್ಮ 24 ಅವತಾರಗಳನ್ನು ತೆಗೆದುಕೊಳ್ಳುತ್ತಾರೆ ಎಂದು ಹೇಳುತ್ತಾರೆ. ಕಚ್ಚ ಅವತಾರ, ಮಚ್ಚ ಅವತಾರ, ವರಹ ಅವತಾರ ಏನೇನೋ ಮಾತುಗಳನ್ನು ಹೇಳುತ್ತಾರೆ. 84 ಲಕ್ಷ ಯೋನಿಗಳಿವೆ. ಅದರಲ್ಲಿ ಮನುಷ್ಯರದ್ದು ಒಂದು ಜನ್ಮ. ತಂದೆ ಹೇಳುತ್ತಾರೆ, ಇವೆಲ್ಲವೂ ತಪ್ಪಾಗಿವೆ. ನಿಮ್ಮ ಶಾಸ್ತ್ರಗಳು ಜ್ಞಾನದ ಶಾಸ್ತ್ರಗಳಲ್ಲ, ಅವೆಲ್ಲವೂ ಭಕ್ತಿಯ ಶಾಸ್ತ್ರಗಳು. ಜ್ಞಾನದ ಶಾಸ್ತ್ರ ಒಂದೂ ಇಲ್ಲ. ಗೀತೆ ಎಂದು ಹೇಳಿದರು, ಅದರಲ್ಲಿ ಜ್ಞಾನವಿಲ್ಲ. ಅದು ಸಹ ಭಕ್ತಿಯ ಶಾಸ್ತ್ರ. ಒಂದು ವೇಳೆ ಅದರಲ್ಲಿ ಜ್ಞಾನವಿದ್ದಿದ್ದರೆ ನೀವು ಅದನ್ನು ಓದುತ್ತಾ ಓದುತ್ತಾ ಸದ್ಗತಿಯನ್ನು ಪಡೆಯುತ್ತಿದ್ದೀರಿ. ಜ್ಞಾನಸಾಗರ ಒಬ್ಬ ತಂದೆಗೆ ಮಾತ್ರ ಕರೆಯಲಾಗುತ್ತದೆ. ಬೇರೆ ಯಾರಿಗೂ ಸದ್ಗತಿಯ ಜ್ಞಾನ ಇಲ್ಲ. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನ ಯಾವ ಶಾಸ್ತ್ರ ಇತ್ಯಾದಿಗಳಲ್ಲಿಯೂ ಇಲ್ಲ. ನಾನು ನಿಮಗೆ ಹೇಳುತ್ತೇನೆ, ನಂತರ ಇದು ಪ್ರಾಯಲೋಪವಾಗುತ್ತದೆ. ಸತ್ಯಯುಗದಲ್ಲಿ ಇದು ಇರುವುದಿಲ್ಲ. ಅದು ಯಾರ ಬಳಿ ಎಲ್ಲಿಂದ ಬಂತು? ಭಾರತದ ಪ್ರಾಚೀನ ರಾಜಯೋಗ ಇದಾಗಿದೆ. ಅದರ ಪುಸ್ತಕ ಯಾವುದೂ ಇಲ್ಲ, ಗುರಿ ಉದ್ದೇಶ ಏನೂ ಇಲ್ಲ. ಗೀತಾ ಪಾಠಶಾಲೆ, ವೇದ ಪಾಠಶಾಲೆ ಎಂದು ಹೆಸರಿಡುತ್ತಾರೆ. ಗುರಿ ಉದ್ದೇಶ ಏನೂ ಇಲ್ಲ. ಈ ವೇದ ಶಾಸ್ತ್ರ ಇತ್ಯಾದಿ ಎಲ್ಲವೂ ರಚನೆಗಳಾಗಿವೆ. ಗೀತೆಯ ರಚನೆ. ರಚನೆಯಿಂದ ಆಸ್ತಿ ಸಿಗಲು ಸಾಧ್ಯವಿಲ್ಲ. ಆಸ್ತಿ ಸಿಗುವುದು ರಚಯಿತ ತಂದೆಯಿಂದ. ಪ್ರತಿಯೊಬ್ಬ ಮನುಷ್ಯನು ರಚಯಿತ ಆಗಿದ್ದಾನೆ. ಮಕ್ಕಳನ್ನು ರಚಿಸುತ್ತಾನೆ. ಅವರು ಹದ್ದಿನ ಬ್ರಹ್ಮ, ಇವರು ಬೇಹದ್ದಿನ ಬ್ರಹ್ಮ. ಅವರು ಪಿತ, ಇವರೂ ಕೂಡ ಪಿತ. ಅವರು ನಿರಾಕಾರ ಆತ್ಮಗಳ ಪಿತ, ಇವರು ಲೌಕಿಕ ಪಿತ. ಇವರು ಪ್ರಜಾಪಿತ. ಪ್ರಜಾಪಿತ ಯಾವಾಗ ಬರಬೇಕು? ಸಂಗಮ ಯುಗದಲ್ಲಿ ಬರಬೇಕೇ? ಅಲ್ಲ, ಪುರುಷೋತ್ತಮ ಸಂಗಮ ಯುಗದಲ್ಲಿ ಬರಬೇಕು. ಸಂಗಮ ಯುಗ ಯಾವಾಗ ಬರುತ್ತದೆ ಎಂದು ಮನುಷ್ಯರಿಗೆ ಗೊತ್ತಿಲ್ಲ.
ಅವರು ಸತ್ಯಯುಗ, ಕಲಿಯುಗ ಇತ್ಯಾದಿಗಳಿಗೆ ಲಕ್ಷಾಂತರ ವರ್ಷಗಳನ್ನು ಕೊಟ್ಟಿದ್ದಾರೆ. ತಂದೆ ತಿಳಿಸುತ್ತಾರೆ, 1250 ವರ್ಷಗಳಿಗೆ ಒಂದು ಯುಗವಿರುತ್ತದೆ. ಸ್ವಾಸ್ತಿಕ್ ಇರುತ್ತದೆ ಅಲ್ಲವೇ? ಎಲ್ಲ ಯುಗಗಳ ಆಯುಷ್ಯು ಸಮಾನವಾಗಿರುತ್ತದೆ. 84 ಜನ್ಮಗಳ ಲೆಕ್ಕಾಚಾರವು ಬೇಕಲ್ಲವೇ? ನಾವು ಹೇಗೆ ಕೆಳಗೆ ಇಳಿಯುತ್ತೇವೆ? ಏಣಿಯ ಲೆಕ್ಕಾಚಾರವೂ ಬೇಕಲ್ಲವೇ? ಮೊಟ್ಟ ಮೊದಲು ಫೌಂಡೇಶನ್ನಲ್ಲಿ ದೇವಿ ದೇವತೆಗಳಿದ್ದಾರೆ. ಅವರ ನಂತರ ಇಸ್ಲಾಮಿ, ಬೌದ್ಧಿ ಇತ್ಯಾದಿ ಬರುತ್ತಾರೆ. ತಂದೆ ವೃಕ್ಷದ ರಹಸ್ಯವನ್ನು ತಿಳಿಸಿದ್ದಾರೆ. ತಂದೆಯ ವಿನಃ ಬೇರೆ ಯಾರೂ ಕಲಿಸಲು ಸಾಧ್ಯವಿಲ್ಲ. ಈ ಚಿತ್ರಗಳನ್ನು ಹೇಗೆ ಮಾಡಿಸಿದಿರಿ, ಯಾರು ಕಲಿಸಿದರು ಎಂದು ನಿಮ್ಮನ್ನು ಕೇಳುತ್ತಾರೆ. ಅವರಿಗೆ ಹೇಳಿ, ಧ್ಯಾನದಲ್ಲಿ ತಂದೆ ತೋರಿಸುತ್ತಾರೆ. ನಂತರ ನಾವು ಬಂದು ಮಾಡುತ್ತೇವೆ. ನಂತರ ಅದನ್ನು ತಂದೆ ಬಂದು ಕರೆಕ್ಟ್ ಸಹ ಮಾಡುತ್ತಾರೆ. ಈ ರಥದಲ್ಲಿ ಬಂದು ಇದನ್ನು ಹೀಗೆ ಮಾಡಿ ಎಂದು ಸರಿಪಡಿಸುತ್ತಾರೆ. ಅವರು ಸ್ವತಃ ಸರಿಪಡಿಸುತ್ತಾರೆ. ಕೃಷ್ಣನನ್ನು ಶ್ಯಾಮಸುಂದರ ಎಂದು ಕರೆಯುತ್ತಾರೆ. ಆದರೆ ಏಕೆ ಕರೆಯುತ್ತಾರೆ ಎಂದು ಮನುಷ್ಯರಿಗೆ ತಿಳಿಯುವುದಿಲ್ಲ. ಇವನು ವೈಕುಂಠದ ಮಾಲೀಕನಾಗಿದ್ದಾಗ ಸುಂದರನಾಗಿದ್ದನು. ನಂತರ ಹಳ್ಳಿಯ ಹುಡುಗ ಕಪ್ಪಾದನು. ಆದ್ದರಿಂದ ಅವನನ್ನೇ ಶ್ಯಾಮಸುಂದರ ಎಂದು ಕರೆಯುತ್ತಾರೆ. ಇವರೇ ಮೊದಲು ಬರುತ್ತಾರೆ. ತತತ್ವಂ. ಈ ಲಕ್ಷ್ಮೀನಾರಾಯಣರ ರಾಜ್ಯಭಾರ ನಡೆಯುತ್ತದೆ ಅಲ್ಲವೇ? ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಯಾರು ಸ್ಥಾಪನೆ ಮಾಡುತ್ತಾರೆ? ಇದು ಸಹ ಯಾರಿಗೂ ಗೊತ್ತಿಲ್ಲ. ಧರ್ಮಭ್ರಷ್ಟ ಕರ್ಮಭ್ರಷ್ಟ ಇವರೇ ಆಗುತ್ತಾರೆ. ತಮ್ಮನ್ನು ಆದಿ ಸನಾತನ ದೇವಿ ದೇವತಾ ಧರ್ಮ ಹಿಂದೂ ಎಂದು ಹೇಳಿಕೊಳ್ಳುತ್ತಾರೆ. ಹಿಂದೂ ಹಿಂದೂಸ್ತಾನದ ನಿವಾಸಿಗಳು. ತಮ್ಮ ಧರ್ಮವನ್ನು ಮರೆತರೆ ಭಾರತವನ್ನೂ ಸಹ ಮರೆಸುತ್ತಾರೆ. ತಂದೆ ಹೇಳುತ್ತಾರೆ, ನಾನು ಭಾರತದಲ್ಲಿಯೇ ಬರುತ್ತೇನೆ. ಭಾರತದಲ್ಲಿಯೇ ದೇವಿ ದೇವತೆಗಳ ರಾಜ್ಯವಿತ್ತು. ಅದು ನಂತರ ಪ್ರಾಯಲೋಪವಾಗಿದೆ. ನಾನು ಬಂದು ಮತ್ತೆ ಸ್ಥಾಪನೆ ಮಾಡಿ ಉಳಿದ ಎಲ್ಲ ಧರ್ಮಗಳ ವಿನಾಶ ಮಾಡುತ್ತೇನೆ. ಮೊಟ್ಟ ಮೊದಲು ಇರುವುದೇ ಆದಿ ಸನಾತನ ದೇವಿ ದೇವತಾ ಧರ್ಮ. ಇದು ಮರವಲ್ಲವೇ, ಅಂದರೆ ವೃಕ್ಷವಲ್ಲವೇ? ವೃಕ್ಷ ಬೆಳೆಯುತ್ತಾ ಇರುತ್ತದೆ. ಹೊಸ ಎಲೆಗಳು, ಮಠ ಪಂಥಗಳು ಕೊನೆಯಲ್ಲಿ ಬರುತ್ತವೆ. ಆಗ ಅದರ ಶೋಭೆ ಹೆಚ್ಚುತ್ತದೆ. ನಂತರ ಕೊನೆಯಲ್ಲಿ ಯಾವಾಗ ಇಡೀ ವೃಕ್ಷ ಜರ್ಜರೀಭೂತ ಸ್ಥಿತಿಯನ್ನು ಪಡೆಯುತ್ತದೆಯೋ ಆಗ ನಾನು ಬರುತ್ತೇನೆ. ಯದಾ ಯದಾ ಹಿ ಧರ್ಮಸ್ಯ. ಆತ್ಮ ತನ್ನನ್ನು ತಾನು ತಿಳಿದುಕೊಂಡಿಲ್ಲವೆಂದರೆ ತಂದೆಯನ್ನು ತಿಳಿದುಕೊಂಡಿಲ್ಲ. ತಮಗೆ ತಾವೇ ನಿಂದನೆ ಮಾಡಿಕೊಳ್ಳುತ್ತಾರೆ. ಹಾಗೆ ತಂದೆಗೂ ಬೈಗುಳಗಳನ್ನು ನಿಂದನೆಯನ್ನು ಮಾಡುತ್ತಾರೆ. ಹಾಗಾಗಿ ದೇವತೆಗಳಿಗೂ ಬೈಯುತ್ತಿರುತ್ತಾರೆ.
ತಮೋಪ್ರಧಾನ ಅಜ್ಞಾನಿಗಳಾದಾಗ ನಾನು ಬರುತ್ತೇನೆ ಎಂದು ತಂದೆ ಹೇಳುತ್ತಾರೆ. ಇದೊಂದು ಆಟವಾಗಿದೆ. ಇದನ್ನು ತಂದೆಯೇ ತಿಳಿಸುತ್ತಾರೆ. ಒಳ್ಳೆಯದು. ಆತ್ಮಿಕ ಮಕ್ಕಳಿಗೆ ನೆನಪು ಪ್ರೀತಿಗಳು, ಗುಡ್ ಮಾರ್ನಿಂಗ್ ಮತ್ತು ನಮಸ್ತೆ. ವರದಾನ: ಎವರ್ ರೆಡಿ ಭವ. ಅಂತಿಮ ಸಂಪೂರ್ಣ ಸ್ಟೇಜ್ ಮಾಸ್ಟರ್ ಸರ್ವಶಕ್ತಿವಾನ್ ಆಗಿದೆ. ಮಾಸ್ಟರ್ ನಾಲೆಡ್ಜ್ಫುಲ್ ಸ್ಥಿತಿ ಪ್ರಾಕ್ಟಿಕಲ್ ರೂಪದಲ್ಲಿ ಇರಲಿ. ಯಾವ ಡೈರೆಕ್ಷನ್ಸ್ ಸಿಗುತ್ತದೆಯೋ ಅದರಂತೆ ಅದೇ ಗಳಿಗೆಯಲ್ಲಿ ಆ ಸ್ಥಿತಿಯಲ್ಲಿ ಸ್ಥಿತರಾಗುವುದು. ಫುಲ್ ಸ್ಟಾಪ್ ಹಾಕುವ ಸರ್ವಶ್ರೇಷ್ಠ ಸಾಧನ ಇದೇ ಆಗಿದೆ. ಆದ್ದರಿಂದ ಅಭ್ಯಾಸ ಮಾಡಿರಿ. ಒಳ್ಳೆಯದು. ಓಂ ನಮಃ ಶಿವಾಯ.